ಎಲ್ರಿಗೂ ನಮಸ್ಕಾರ. ಈ ಥರ ಡೋರಿ ಮಾಡೋದನ್ನು ಹೊಸ ಮೆಥಡ್ ನಾನು ಯೂಟ್ಯೂಬಲ್ಲಿ ನೋಡಿದ್ದು, ವರ್ಕ್ ಆಗುತ್ತಾ ಇಲ್ವೋ ಅನ್ನೋದನ್ನು ನೋಡೋಣ. ಈ ರೀತಿ ಏನು ಪಟ್ಟಿ ಇರುತ್ತೆ, ನಾವೇನು ಡೋರಿ ಮಾಡೋದಕ್ಕೆ ಅಂತ ಯೂಸ್ ಬ ಸ್ಟಿ ಕಟ್ ಮಾಡ್ಕೋತೀವಲ್ಲ, ಅದೇ ಥರ ಪಟ್ಟಿನ ಕಟ್ ಮಾಡಿಕೊಂಡು ಏನು ಎಡ್ಜ್ ಇರುತ್ತೆ ಅದನ್ನ ಸ್ವಲ್ಪ ಕಟ್ ಮಾಡ್ಕೊಬೇಕು. ಕಟ್ ಮಾಡ್ಕೊಂಡಿದ್ದಾದಮೇಲೆ ಈ ಥರ ಸ್ವಲ್ಪ ಮಧ್ಯಕ್ಕೆ ನಾವೇನು ಸ್ವಲ್ಪ ರಫ್ನ ಮಾಡ್ಕೊಬೇಕು. ಏನು ಲಾಕ್ ಮಾಡ್ತೀವಲ್ಲ ಅದೇ ಥರ ಲಾಕ್ನ ಮಾಡಿಕೊಂಡು ದಾರ ಏನಿದೆ ಅದನ್ನ ಸ್ವಲ್ಪ ಉದ್ದಕ್ಕೆ ಎಳ್ಕೊಬೇಕಾಗುತ್ತೆ. ಅದೇನು ರಫ್ ಮಾಡಿರ್ತೀವಿ ನಾವು, ಅದನ್ನ ಯಾವುದೇ ಕಾರಣಕ್ಕೂ ದಾರನ ಕಟ್ ಮಾಡಬಾರ್ದು. ಆ ರಫ್ ಮಾಡಿರೋ ದಾರನೇ ಸ್ವಲ್ಪ ಉದ್ದಕ್ಕೆ ಬಿಟ್ಕೊಂಡು ಈ ರೀತಿ ಎಳ್ಕೊಬೇಕಾಗುತ್ತೆ. ಅದಾದಮೇಲೆ ಏನು ದಾರನ ಎಳ್ಕೊತೀವಿ ಅದನ್ನು ಆ ಎಡ್ಜ್ ಏನು ತುದಿ ಭಾಗ ಇರುತ್ತೆ ನಾವು ಅದನ್ನು ಒಳಗಡೆ ಈ ಥರ ಸೇರಿಸ್ಕೋಬೇಕು. ಸೇರಿಸ್ಕೊಂಡಿದ್ದಾದಮೇಲೆ ದಾರನೂ ಸಹ ಮಧ್ಯಕ್ಕೆ ಬರೋ ಥರ ನೋಡಿಕೊಂಡು ಈ ಥರ ಫೋಲ್ಡ್ ಮಾಡ್ಕೊಬೇಕು. ಯಾವುದೇ ಕಾರಣಕ್ಕೂ ನಾವೇನು ದಾರ ಬಿಟ್ಕೊಂಡಿರ್ತೀವಿ ಅದ್ರ ಮೇಲೆ ಸ್ಟಿಚ್ ಹೋಗಬಾರ್ದು. ಆ ಸ್ಟಿಚ್ ಹೋಗದೇ ಇರೋ ಥರ ದಾರ ಮಧ್ಯದಲ್ಲಿ ಸೇರಿಕೊಳ್ಳೋ ಥರ ನೋಡಿಕೊಂಡು ಈ ರೀತಿ ಮಾಮೂಲಿ ನಾವೇನು ಡೋರಿಗೆ ಸ್ಟಿಚ್ ಹಾಕೋತೀವಲ್ಲ ಅದೇ ರೀತಿ ನಾವಿಲ್ಲಿ ಸ್ಟಿಚ್ನ ಹಾಕೋಬೇಕಾಗತ್ತೆ. ಈ ಥರ ಸ್ಟಿಚ್ ಹಾಕ್ಕೊಂಡಿದ್ದಾದಮೇಲೆ ನಾವು ಮಾಮೂಲಿ ಏನು ದಾರನ ಡೋರಿನ ಎಳಿತೀವಿ ಒಂದು ಸೈಡಿಂದ, ಅದೇ ಥರ ಈಗ ಇದನ್ನು ಸಹ ಎಳ್ಕೊಬೇಕಾಗತ್ತೆ. ಈ ರೀತಿ ನೀಟಾಗಿ ದಾರ ಕ ಹುಷ ಸ್ವಲ್ಪ ಹುಷಾರಾಗಿ ಕಟ್ಟಾಗದೇ ಇರೋ ಥರ ನೋಡಿಕೊಂಡು ಎಳ್ಕೊಂಡು ಈ ಥರ ಡೋರಿನ ರೆಡಿ ಮಾಡ್ಕೊಬೇಕಾಗುತ್ತೆ. ನಾನು ಈ ಟ್ರಿಕ್ ವರ್ಕ್ ಆಗುತ್ತೋ ಇಲ್ವೋ ಅಂತ ಟ್ರೈ ಮಾಡಿದೆ ಅಷ್ಟೇ, ಬಟ್ ವರ್ಕ್ ಆಗುತ್ತೆ, ಆದರೆ ಜಾಸ್ತಿ ಉದ್ದಕ್ಕೆ ಇದನ್ನ ಮಾಡ್ಕೊಳ್ಳೋಕ್ಕಾಗಲ್ಲ ಅಷ್ಟೇ. Thank you.